ಅದನ್ನು ಹೇಳ್ದವ್ರನ್ನ ಕೇಳಬೇಕಿತ್ತು. ಅವ್ರಿಗೆ ಎಲ್ಲಿಂದ ಯಾರು ಹೇಳಿದರು, ಅಲ್ಲ ಯಾರು ಹೇಳಿದರು ಅಂತ. ಈಗ ಬರೀ ಯೂಟ್ಯೂಬರ್ಸ್ ಕೇಳಿದ ತಕ್ಷಣ SIT ಆಯಿತಾ? ಅಥವಾ ಅದೇ ಈಗ ಒಂದು ಆರೋಪ ಕೇಳಿ ಬಂದಿದೆ, ಅವನ ಮುಂದೆ ಬಂದಿದ್ದಾನೆ, ಅವನ ಮೇಲೆ SIT ತನಿಖೆ ಆಗಿದೆ, ನಡೀತಿದೆ. ಅದನ್ನು ಬಿಟ್ಬಿಟ್ಟು ನಾನು ನಾಳೆ ಇನ್ನೊಂದು ಎಲ್ಲ ಹೇಳ್ತೀನಿ, ಚನ್ನರಾಯಪಟ್ಟಣದಲ್ಲಿ ಯಾರೋ ಊಟ ಹಾಕ್ಸಿದಾನಂತೆ, ಅವ್ನು ನನಗೆ ಹೇಳಿದ್ದ ಅಂತ ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ ತಕ್ಷಣ ಇಲ್ಲಿ ಬಗೆಯಲ್ಲ ಅವ್ರುಗಳು.
ಅಲ್ಲ, ಯಾಕೆ ಪ್ರಶ್ನೆ ಬರ್ತದೆ ಅಂದ್ರೆ, ಆಯ್ತು, ಒಂದು 16ನೇ ದಿನದವರೆಗೂ ಕೂಡ ಆತ ತೋರಿಸಿದ ಜಾಗ ಎಲ್ಲ ಬಗ್ದಾಗ ಏನು ಸಿಗ್ಲಿಲ್ಲ ಅಂತ ಆದಾಗ ಸಹಜವಾಗಿ ಎಲ್ರಿಗೂ ಕುತೂಹಲ ಶುರುವಾಯಿತು, ಪ್ರಶ್ನೆ ಶುರುವಾಯಿತು, ಏನಿದು ಇದ್ರ ಹಿನ್ನೆಲೆ ಏನಂತ.
ಅಲ್ಲ
ಅದಕ್ಕಾಗಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅಲ್ಲ ಸಿಗ್ಲಿಲ್ಲ ಅಂತ ಯಾರು ಹೇಳಿದ್ದು? ಸಿಕ್ಕಿದ್ರು ಅಂತ ಸಿಕ್ಕಿದ್ರು ಯಾರು ಹೇಳಿದಾರ? ಸಿಕ್ಕಿಲ್ಲ ಅಂತ ಸಿಗದೇ ಇದ್ದವ್ರು ಯಾರು ಹೇಳಿದಾರ? ಇಲ್ಲಿವರೆಗೂ SITಯಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ. ಇದುವರೆಗೂ ಏನು ಮೇಲ್ನೋಟಕ್ಕೆ ಏನು ಕಾಣ್ತದೆ, ಕಾಡಿಗೆ ಹೋಗ್ತಾರೆ, ಕಾಡಿಗೆ ಬರ್ತಾರೆ. ಏನೋ ಒಂದು ಯಾವುದೋ ಒಂದು ಬಂಗ್ಲೆ ಗುಡ್ಡಲ್ಲಿ ಒಂದು ಪಾಯಿಂಟಲ್ಲಿ ಮೂಳೆ ಸಿಕ್ತು ಅನ್ನೋಂಥದ್ದು ಎತ್ಕೊಂಡು ಹೋಗ್ಬೇಕಾದ್ರೆ ಬಕೆಟಲ್ಲಿ ಕಂಡಿದೆ. ಅದನ್ನು ಬಿಟ್ಟರೆ ನೆಕ್ಸ್ಟು ಇದು ಕರ್ಕೊಂಡು ಹೋದ್ರೆ ಬೆಂಗಳೂರಿಗೆ ಕರ್ಕೊಂಡು ಹೋದ್ರೆ ಮೇಲ್ನೋಟ ಕಾಣ್ತದೆ, ಒಳಗಡೆ ಏನಾಗ್ತಾ ಇದೆ ಅನ್ನುವಂಥದ್ದು ಯಾರಿಗಾದ್ರೂ ಗೊತ್ತಾ?
ಅಲ್ಲ, ಯಾಕೆ ಸಹಜವಾಗೇನೆ
ಈಗ ದೂರುದಾರ ಜೈಲಲ್ಲಿದ್ದಾನಲ್ಲ, ದೂರುದಾರ
ಸರ್, ನಿಮಗೇನಾದ್ರು ಗೊತ್ತಾ ಸರ್?
ದೂರುದಾರ ಆರೋಪಿ
ಜೈಲಲ್ಲಿದ್ದಾನಲ್ಲ,
ಸಿಕ್ಕಿದೆ ಅಂತ
ಹಾಂ,
ಆಗ್ತಾನೆ, ದೂರುದಾರ ಆರೋಪಿ ಆದ ಈಗ ಹಂಗಾಗಿ ಸಹಜವಾಗಿ ಅದು ಕೇಳಿಲ್ಲ ಅಂದ್ರೂ ಗೊತ್ತಾಗ್ಬಿಡುತ್ತಲ್ವಾ?
ದೂರುದಾರ ಜೈಲಲ್ಲಿದ್ದಾನಲ್ಲ.
ಸತ್ಯ ಆಗಿದ್ರೆ ದೂರುದಾರ ಯಾಕೆ ಜೈಲಿಗೆ ಹೋಗ್ತಿದ್ದ ಅನ್ನೋದು ಒಂದು ಸಹಜ ಪ್ರಶ್ನೆ, ಹೌದಲ್ಲ?
ಅದು ಕಾನೂನಲ್ಲಿ ಅವನೇನಾದ್ರು ತಪ್ಪು ಮಾಡಿರಬೇಕು, ಅಥವಾ ಏನಾದ್ರು ಅವನೇನೋ ಅವಂದು ಒಳಗಡೆ ಬಿಟ್ಟರೆ SITಲಿ ಏನು ನಡೆದಿದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ.
SIT
ಈಗ ನಿಮಗೆ ಈ ಎಲ್ಲ ಪ್ರಕರಣಗಳು ನೀವು ಕೂಡ ಗಮನಿಸ್ತಾ ಇದ್ದೀರಿ, ನೀವು ಒಂದಷ್ಟು ವಿಡಿಯೋಗಳು ಕೂಡ ಮಾಡಿದ್ದೀರಿ. ಈ ಪ್ರಕರಣ ತನಿಖೆ ಆಗ್ತಿದೆಯಲ್ಲ, ಇದು ಏನು ಸತ್ಯ ನ್ಯಾಯ ಸಿಗ್ತದ? ನೀವೇನು ಒಂದು ಪ್ರಶ್ನೆಗಳು ಮಾಡ್ತಾ ಹೋಗಿದ್ರಿ, ಅದೇ ರೀತಿ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ? ನಿಮ್ಗೇನು ಅನ್ಸುತ್ತೆ?
ನಮಗಾಗಲಿ ಅಥವಾ ನನ್ನ ಜೊತೆ ಇರೋರ್ಲಿ, ಈಗ ಹೋರಾಟಗಾರರಲ್ಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇನು ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ.
ಈಗ SIT sir,
ಈ ಸುಜಾತಾ ಭಟ್ ಪ್ರಕರಣದಲ್ಲೂ ಕೂಡ ನೀವು ವಿಡಿಯೋ ಮಾಡಿದ್ರಿ, ಅದು ಕೂಡ ಅದು ಅದೇ ರೀತಿ ಆಯ್ತು.
ಇಲ್ಲ, ಸುಜಾತ ಭಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪಾಗಿ ಹೋದರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ ಆಯ್ ಕರುನಾಡು ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ SITಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ, ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು ಅವರು ವಿಜಯ್ ಕುಮಾರ್ ಅಂತ ಆಯ್ ಕರ್ನಾಡು ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದಾರೆ.
ಯಾವ್ದ್ರಲ್ಲಿ
ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು ಬಂದಿದೆ. ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ, ಅವ್ರನ್ನ ಹಿಂದೆ ಸತ್ಯ ಇದೆಯಾ ಅನ್ನುವಂಥದ್ದು SIT ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದರೆ ಅವ್ರನ್ನ ಕರ್ಕೊಬಂದವ್ರು ಯಾರು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ ಅಂತ ನಾವು SIT ಬಂದಿದ್ದೀವಿ.
ಈಗ SIT ತನಿಖೆಯಲ್ಲಿ
ನೀವು ಎಲ್ಲಿ ಉಳ್ಕತಾ ಇದ್ರಿ ಅಂದ್ರೆ ಇಷ್ಟು ದಿನ ಇದ್ರಲ್ಲ, ಯಾರು ನಿಮ್ಗೆ ಆಶ್ರಯ ಕೊಟ್ಟಿದ್ದು, ಎಲ್ಲಿ ಉಳ್ಕತಿದ್ರಿ?
ನಾವು ಉಳ್ಕೊಳ್ತಾ ಇದ್ದಿದ್ದು ಬಂದು ತನುಷ್ ಅಂತ ಇದ್ದಾರೆ, ಅಂದರೆ ಇವ್ರ ಸಂಬಂಧಿಕರನ್ನೇ, ಅವ್ರನ್ನ ಮಹೇಶ್ ಶೆಟ್ಟಿ ಅವ್ರ ಸಂಬಂಧಿಕರನ್ನೇ.
ಯಾರ ಸಂಬಂಧಿಕರು?
ಸೊ ನಮಗೆ ಬೇರೆ ಎಲ್ಲ ಉಳ್ಕೊಳ್ಳೋದಕ್ಕಾಗಲ್ಲ. ಈಗ ನಾವು ಇದೆಲ್ಲ ಮಾಡ್ತಾ ಇದೀವಿ ಅಂದರೆ ಈಗ ಹೋಗಿ ಆಬ್ವಿಯಸ್ಲಿ ಎಲ್ಲಾದ್ರೂ ಉಳ್ಕೊಂಡ್ರೆ ನಮಗೆ ಗೊತ್ತು ಗ್ರೌಂಡ್ ರಿಪೋರ್ಟ್ ಮಾಡಿದ್ರೆ ಅಂದರೆ ಸೇಫ್ ಇರುತ್ತೆ.
ಸೇಫ್ಟಿ ಇಲ್ಲ
ಆ ಕಾರಣದಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಸೊ ಈ ರೀತಿ ನಾವು ಅಂತ ಹೋದಾಗಲೆಲ್ಲ ಒಂದು 2 ದಿವಸ ನೆಕ್ಸ್ಟ್ ಎಕ್ಸಾಮಿನೇಷನ್ ಇದ್ದಾಗಲೆಲ್ಲ ನಾನು ಹೋಗಿದಾಗ ಒಂದು 4-5 ದಿನ ಬಿಟ್ಟರೆ 2-3 ದಿನ ಈ ರೀತಿ ಹೋದಾಗ ಸೊ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರದ್ದು ಬೇರೆ ಇನ್ನೊಂದು ಮನೆ ಇದೆ, ಸೊ ಅಲ್ಲಿ ಉಳ್ಕೊಳ್ತಾರೆ.
ಈಗ ಬುರುಡೆ ಬುರುಡೆ ಗ್ಯಾಂಗ್ ಅಂತ.
ಈಗ SIT ತನಿಖೆಯಲ್ಲಿ ಸರ್ 16 ಸ್ಥಳಗಳಲ್ಲಿ ಅಗೆದಾಗ್ಲೂ ಕೂಡ ಏನ್ ಸಿಕ್ಕಿದೆ ಸಿಕ್ಕಿಲ್ಲ ಅನ್ನೋದನ್ನ ಯಾರಿಗೂ ಗೊತ್ತಿಲ್ಲ ಅನ್ನೋ ಮಾಹಿತಿ ನೀವು ಹೇಳ್ತಿದ್ರಿ.
ಯಾರಿಗೂ ಗೊತ್ತಿಲ್ಲ. ಹಾಂ,
ನಿಮ್ಮ ಇಂಟರ್ನಲ್ ಪ್ರಕಾರವಾಗಿ ನಿಮ್ಗೇನಾದ್ರು ಅಲ್ಲಿ ಮಾಹಿತಿ ಇದೆಯಾ? ಎಷ್ಟು ಎಷ್ಟು ಸ್ಥಳಗಳಲ್ಲಿ ಮೂಳೆ ಸಿಕ್ಕಿದೆ ಅನ್ನೋ ನಿಮ್ಗೇನಾದ್ರು ನ್ಯೂಸ್ ಅಲ್ಲಿ ಯಾಕಂದ್ರೆ ತುಂಬಾ ಓಡಾಡಿದ್ರಿ, ಅಲ್ಲಿ ಗ್ರೌಂಡ್ ರಿಪೋರ್ಟ್ ಅಲ್ಲಿ ಗೊತ್ತಾಗಿದೆ ನಿಮ್ಗೆ ಏನಾದ್ರು?
ಗ್ರೌಂಡ್ ರಿಪೋರ್ಟ್
ಈಗ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದೇ ಏನು ಹೇಳೋಕ್ಕಾಗಲ್ಲ ಈಗ. ಅದಕ್ಕೆ SIT ಬಂದಾಗಲೇ ಹೇಳಬೇಕು. ಮತ್ತೆ ಈಗಿದ್ದು ಬಂದು ಮತ್ತೆ ಅದು ಆರೋಪ ಸುಳ್ಳು ಅಂತಾದರೆ, ಸುದ್ದಿ ಸುಳ್ಳು ಅಂತಾದರೆ ಬೇಡ, SITಯಿಂದ ಬರುತ್ತೆ.
SIT ತನಿಖೆ ಎದುರಿಸೋಕೆ ನೀವು ರೆಡಿ ಇದ್ದೀರಾ? ಅಥವಾ ನಿಮ್ಮ ಈಗ ಬುರುಡೆ ಗ್ಯಾಂಗ್ನಲ್ಲಿ ಅಭಿಷೇಕ್ ಸಹ ಇದ್ದಾರೆ, ಆ ಥರದ್ದೆಲ್ಲ ವಿಚಾರ ಚರ್ಚೆ ಇದೆ,
ಖಂಡಿತ ಖಂಡಿತ. ಅಲ್ಲ, ಈಗ ಹೇಳ್ತಾ ಇದ್ದಾರಲ್ಲ, ಈ ಆರೋಪಗಳೆಲ್ಲ ಕೇಳಿ ಬಂದರೆ ನಾನು ಇವತ್ತು ಇಲ್ಲಿ ಇರಲಿಲ್ಲ, ನಾನು ಇವತ್ತು ಜೈಲಿನಲ್ಲಿ ಇರಬೇಕಾಗಿತ್ತು. ಜನಗಳಿಗೆ ಅಲ್ಲೇ ಅರ್ಥ ಆಗಿದೆ.
ಈ ಸುಜಾತ ಭಟ್ ಪ್ರಕರಣ ಕೂಡ ಸಾಕಷ್ಟು ಕುತೂಹಲ ಆಗುತ್ತೆ.
ಫೇಸ್ ಮಾಡಕ್ ರೆಡಿ?
ಈಗ ಅವ್ರು ನಿಮ್ಮ ಕೆಲವೊಂದು ಸಂದರ್ಭಗಳಲ್ಲಿ ನಿಮಗೆ ಹೆಂಗೆ ಕನೆಕ್ಟ್ ಆದ್ರು ಅವರು ಸುಜಾತ ಭಟ್ ಅವರು?
ಇಲ್ಲ, ನಮಗೂ ಕುತೂಹಲ ಇದೆ, ಅದು ನಮಗೂ ಕುತೂಹಲ ಇದೆ. ನಾನು ಆಯ್ ಕರುನಾಡು ಅನ್ನೋ ಯೂಟ್ಯೂಬ್ ಚಾನಲ್ ನೋಡಿದೆ. ನಂತರ ನೋಡಿ ಇದು ಯಾವುದೋ ಏನಿದೆ ಇದರಿಂದ ಅಂತ ತಿಳ್ಕೊಳ್ಬೇಕು ಅಂತ ಅಲ್ಲಿ ಹೋದೆ. ಆರೋಪ ಮಾಡಿದರು, ಸಾಕ್ಷಿಗಳನ್ನು ಅವರು ಎಲ್ಲಿ ಕೊಡ್ಬೇಕು ಕೊಡ್ತೀವಿ ಅಂದರು. ಅಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ SIT ಮುಂದೆ. ಗೊತ್ತಿಲ್ಲ, ಈಗ ಅದು SIT ಅವ್ರಿಗೆ ಬಿಟ್ಟಿದ್ದು. ನೆಕ್ಸ್ಟು
ಈಗ ಅವ್ರು ನಿಮ್ಮ ಹತ್ರ ಮಾತಾಡಿದಾಗ ಹೇಳಿದ್ರು ಹೌದು ಮಗಳಿದ್ದು ಹೌದು, ಆ ಥರ ಎಲ್ಲ ನಿಮ್ಗೆ ಶೇರ್ ಮಾಡ್ಕೊಂಡಿಲ್ಲ.
ನಮ್ಮ ಹತ್ರ ನಿಮ್ಮ ಹತ್ರ ಹೇಗೆ ಹೇಳಿದ್ದಾರೆ ಮಾಧ್ಯಮಗಳು, ಅದೇ ರೀತಿ ನಮ್ಮ ಹತ್ರ ಹೇಳಿದ್ದಾರೆ.
ಆಮೇಲೆ ಮಗಳೇ ಇಲ್ಲ ಅಂತ ಹೇಳಿದ್ರಲ್ಲ.
ಯಾಗೂ ಹೇಳ್ತಿದ್ದಾರೆ, ಅದನ್ನು ಮಾಧ್ಯಮಗಳಲ್ಲಿ ಹೇಳಿದ್ದಾರಲ್ಲ. ಅದೇ ಈಗ ಅದರದ್ದು ತನಿಖೆ ಆಗಬೇಕು. ಯಾರಾದರೂ ಕರ್ಕೊ ಬಂದಿದ್ರೆ ಅವ್ರನ್ನು ಕೂಡ ಇಟ್ಕೊಂಡು ಏನು ವಿಚಾರವಾಗಿ ಅಂತ ಅದು ಆಗಬೇಕು. ಮಗಳಿದ್ದು ಅಥವಾ ಇವ್ರು ಏನಾದ್ರು ಅಲ್ಲಿಗೆ ಏನಾದ್ರು ಇದ್ದಿದ್ದಕ್ಕೆ ಏನಾದ್ರು ದಾಖಲೆ ಕೊಟ್ಟಿದ್ರೆ ಅದು ತನಿಖೆ.
ಈಗ ನಿಮ್ಮ SIT ತನಿಖೆ ಮುಗ್ದಿದೆಯಾ? ಮತ್ತೆ ಏನಾದ್ರು ಬರ್ಲಿಕ್ಕೆ ಏನಾದ್ರು ಹೇಳಿದ್ರೆ ಹೇಗೆ?
SIT ತನಿಖೆ ನಡೀತಿರುತ್ತೆ.
ಅಲ್ಲ, ನಿಮ್ದು ವಿಚಾರಣೆ, ನಿಮ್ಮ ಪಾರ್ಟ್ ಆಫ್.
ನನ್ನ ವಿಚಾರಣೆ ಮುಗ್ದಿದೆ, ನಾನು ಏನೇನು ತಿಳಿಸ್ಬೇಕೆಲ್ಲ ತಿಳಿಸಾಗಿದೆ. ಮತ್ತೇನಾದರೂ ಕರೆದ್ರೆ ಸದ್ಯಕ್ಕಿಲ್ಲ, ಇನ್ನೇನಾದ್ರು ಇನ್ ಕೇಸ್ ಕರೆದ್ರೆ ಖಂಡಿತವಾಗ್ಲೂ ನಾನು ಹೋಗ್ತೇನೆ.
ಚರ್ಚೆ.